ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು, ಕನ್ನಡ ಎನೆ ಕಿವಿ ನಿಮಿರುವುದು. ಕಾಮನ ಬಿಲ್ಲನು ಕಾಣುವ ಕವಿಯೊಲು, ಕಾಮನ ಬಿಲ್ಲನು ಕಾಣುವ ಕವಿಯೊಲು, ತೆಕ್ಕನೆ ಮನ ಮೈ ಮರೆಯುವುದು, ತೆಕ್ಕನೆ ಮನ ಮೈ ಮರೆಯುವುದು. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ. ಕನ್ನಡ ಕನ್ನಡ ಹಾಸವಿಗನ್ನಡ, ಕನ್ನಡ ಕನ್ನಡ ಹಾಸವಿಗನ್ನಡ, ಕನ್ನಡದಲ್ಲಿ ಹರಿ ಬರೆಯುವನು, ಕನ್ನಡದಲ್ಲಿ ಹರಿ ಬರೆಯುವನು, ಕನ್ನಡದಲ್ಲಿ ಹರ ತಿರಿಯುವನು, ಕನ್ನಡದಲ್ಲಿ ಹರ ತಿರಿಯುವನು. ಕನ್ನಡದಲ್ಲಿಯೇ ಭಿನ್ನಗೈದೊಡೆ, ಕನ್ನಡದಲ್ಲಿಯೇ ಭಿನ್ನಗೈದೊಡೆ, ಹರಿವರಗಳ ಮಳೆಗೆರೆಯುವನು, ಹರಮುನಿಯದೆ ತಾ ಪೊರೆಯುವನು, ಹರಮುನಿಯದೆ ತಾ ಪೊರೆಯುವನು. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು, ಕನ್ನಡ ಎನೆ ಕಿವಿ ನಿಮಿರುವುದು. ಬಾಳುವುದೇತಕೆ ನುಡಿಯಲೆ ಜೀವ, ಬಾಳುವುದೇತಕೆ ನುಡಿಯಲೆ ಜೀವ, ಸಿರಿಗನ್ನಡದಲ್ಲಿ ಕವಿತೆಯ ಹಾಡಿ, ಸಿರಿಗನ್ನಡದಲ್ಲಿ ಕವಿತೆಯ ಹಾಡಿ, ಸಿರಿಗನ್ನಡದೇಳಿಗೆಯನು ನೋಡಿ, ಸಿರಿಗನ್ನಡದೇಳಿಗೆಯನು ನೋಡಿ, ಕನ್ನಡ ತಾಯಿಯ ಸೇವೆಯ ಮಾಡಿ, ಕನ್ನಡ ತಾಯಿಯ ಸೇವೆಯ ಮಾಡಿ, ಕನ್ನಡ ತಾಯಿಯ ಸೇವೆಯ ಮಾಡಿ, ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು, ಕನ್ನಡ ಎನೆ ಕಿವಿ ನಿಮಿರುವುದು, ಕನ್ನಡ ಎನೆ ಕುಣಿದಾಡುವುದೆನ್ನೆದೆ.